Four hundred two piece trending shirt. ಇದು ಒಂದು ಶರ್ಟು ಬರೀ ಎಷ್ಟು? ಸಾವಿರದ ನೂರು ಸಾವಿರದ ಇನ್ನೂರು ಅಂತಾರೆ.
ಅಂತ.
ಬಕ್ರ ಆಗೋದು ಏನಂದ್ರೆ ಹಾಕ್ಬೇಕಂದ್ರೆ ಚೆನ್ನಾಗಿರೋ ಹಾಕ್ಬೇಕು.
ಅಯ್ಯಯ್ಯೋ, ಏನು ಗುರು ಇದು ಆಫರು! ಗಣೇಶನ ಹಬ್ಬಕ್ಕೆ ಹೊಸದಾಗಿ ನ್ಯೂ ಕಲೆಕ್ಷನ್ ಅವರು ಒಂದು ಒಳ್ಳೆ ಆಫರ್ ಜೊತೆ ಒಳ್ಳೆ ಕಲೆಕ್ಷನ್ ಬಟ್ಟೆನ ತಂದಿದ್ದಾರೆ. ಒಂದ್ಸರಿ ಬಂದು ಈ ಶಾಪ್ಗೆ ವಿಸಿಟ್ ಮಾಡಿ ನೋಡಿ ಸ್ನೇಹಿತರೆ.
Hi bro.
Hi ಅಣ್ಣ, ಹೆಂಗಿದ್ದೀರಾ? ನಮಸ್ತೆ.
ಓ, ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ಸೂಪರು. ಬನ್ನಿ, ಸ್ವಾಗತ ನ್ಯೂ ಕಲೆಕ್ಷನ್ ಅಲ್ಲಿ ವಿಸಿಟ್ ಮಾಡಿ.
ಗಣೇಶನ ಹಬ್ಬಕ್ಕೆ ಏನೇನು ಆಫರ್ ಬಿಟ್ಟಿದ್ದೀರಾ ಬ್ರೋ?
ಬನ್ನಿ ಬನ್ನಿ, ಒಳ್ಳೆ ಆಫರ್ ಹಾಕ್ಸಿದ್ದೀನಿ. ಪ್ರೀಮಿಯಂ ಕ್ವಾಲಿಟಿ ಚೆನ್ನಾಗಿರೋದು.
ಒಂದ್ಸಾರಿ ಶೋ ಮಾಡಿ ನೋಡೋಣ.
ಬನ್ನಿ, ಒಳಗೆ ಬನ್ನಿ, ಅಬ್ಸರ್ವ್ ಮಾಡಿ ನೀವು. ಇದು ಇಂಪೋರ್ಟೆಡ್ ಫ್ಯಾಬ್ರಿಕ್ ಇದು. ಆಫರ್ ಪ್ರೈಸ್ ಬರೀ ಫೈವ್ ಫಿಫ್ಟಿ ರುಪೀಸ್,
ಬರೀ five fifty rupees.
only five fifty. ಬೇರೆ ಕಡೆ ಎಂಟುನೂರು ಏಳ್ನೂರು ರೂಪಾಯಿ ಶರ್ಟ್ ಇದು. ಇದು ನೋಡಿ, ಇದು ಅಷ್ಟೇ same rate, only five fifty. Korean baggy ಇದು. ಇದು ಬಂದು ಡಬಲ್ ಶೇಡ್.
ಏನು ಬ್ರೋ, ಏನು ಬ್ರೋ, ಒಳ್ಳೆ ಒಳ್ಳೆ ಶರ್ಟ್ ಎಲ್ಲ ಬರೀ ಫೈವ್ ಫಿಫ್ಟಿ ರುಪೀಸ್ಗೆ ಆಫರ್ ಏನಿದೆ?
ಅದೇ ಗಣೇಶ ಹಬ್ಬಕ್ಕೆ ನಮ್ಮ ಕಸ್ಟಮರ್ಸ್ಗೆ, ವ್ಯೂವರ್ಸ್ಗೆ, ಫಾಲೋವರ್ಸ್ಗೆಲ್ಲ ಕೊಡಬೇಕಲ್ಲ. ಬನ್ನಿ ವಿಸಿಟ್ ಮಾಡಿ ನೀವು ನ್ಯೂ ಕಲೆಕ್ಷನಲ್ಲಿ. ಇದು ಬರೀ ಫೋರ್ ಫಿಫ್ಟಿ ರುಪೀಸ್,
ಬರೀ four fifty rupees,
only four fifty new ಕಲೆಕ್ಷನಲ್ಲಿ. ಇದು ನೋಡಿ, ಇದು proper Korean outfit, only four fifty, only four fifty.
only four fifty,
ಈ ಕಡೆ ಸ್ವಲ್ಪ ಒಳಗೆ ಬನ್ನಿ, formals combo only triple nine combo ಇದು, Only triple nine ಎರಡು ಸೇರಿ.
only triple nine. Shirt pant ಎರಡು ಸೇರಿ.
ಅದು ಒಳ್ಳೆ ಕ್ವಾಲಿಟಿ ಅಂಥದ್ದಲ್ಲ, ವಾಷಬಲ್ಲು ಗ್ಯಾರಂಟಿ, ಒಳ್ಳೆ ಐಟಮು. ಕಲರ್ಸ್ ಅಬ್ಸರ್ವ್ ಮಾಡಿ ನೀವು, ಒಂದ್ಕಿಂತ ಒಂದು. ಇನ್ನು ಮತ್ತೆ ಹಬ್ಬಕ್ಕಿನ್ನ ಟ್ರೆಂಡಿಂಗ್ ಆರ್ಟಿಕಲ್ ಇದು, ಕಾಟನ್ ಕಾರ್ಗೋ ಚಿನೋಸ್ ಅಂತಾರೆ ಇದನ್ನ.
Chinos
Only one thousand two fifty rupees two piece,
only one thousand two fifty rupees two piece.
two piece ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಎರಡು.
ಹಾಂ ಹಾಂ ಹಾಂ
ಅದೇ ಬೇರೆ ಕಡೆ ಸಾವಿರದ ಒಂಬೈನೂರು ಸಾವಿರದ ಎಂಟುನೂರು ರೂಪಾಯಿ ಒಂದು ಮಾರ್ತಾರೆ. ಒಳ್ಳೆ ಐಟಮ್ ಕೊಡ್ತಿದ್ದೀನಿ, ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಎರಡು ಗಣೇಶ ಬಂಪರ್ ಆಫರ್.
ಸಾವಿರದ ಇನ್ನೂರೈವತ್ತು ರೂಪಾಯಿ ಗಣೇಶನ ಆಫರು, ಎರಡು ಪ್ಯಾಂಟ್
ಇದು ನೋಡಿ ಕೊರಿಯನ್ ಔಟ್ಫಿಟ್, ಇದನ್ನು ಕ್ರೇಜಿಯಾಗೈತೆ, ವಿಸಿಟ್ ಮಾಡಿ. ಬರೀ ಫೈವ್ ಫಿಫ್ಟಿ ರುಪೀಸ್.
ಬರೀ ಫೈವ್ ಫಿಫ್ಟಿ ರುಪೀಸ್.
ಇಂಥದ್ದು ನಮ್ಮ ಹತ್ರ ಬಂದು ಡ್ರಾಪ್ ಶೋಲ್ಡರು, ಈಗಿನ ಬ್ಯಾಗಿ ಸ್ಟೈಲ್ ಹುಡುಗರು ತುಂಬ ಇಷ್ಟಪಡ್ತಾರೆ. ಕಾಲೇಜು ಆಫೀಸ್ ವೇರ್ಗೆ ತುಂಬ ಒಳ್ಳೆ ಬಟ್ಟೆ ಇದು.
ಹಾಂ,
ಬರೀ four hundred rupees, ಬರೀ ಹಬ್ಬಕ್ಕೆ ಆಫರು.
only four hundred rupees.
ಇದು ನೋಡಿ ಕೊರಿಯನ್ ಔಟ್ಫಿಟ್, ಇದನ್ನು ಬ್ಯಾಗಿ ವಿತ್ ಸ್ಟ್ರೆಚಬಲ್ ಬರ್ತದೆ, ಅಬ್ಸರ್ವ್ ಮಾಡಿ ನೀವು. ಬರೀ ಫೋರ್ ಹಂಡ್ರೆಡ್ ರುಪೀಸ್.
ಏನು ಬ್ರೋ, ಫೋರ್ ಹಂಡ್ರೆಡ್ ರುಪೀಸ್ಗೆ ಒಂದು ಕಾಚ ಕೂಡ ಬರಲ್ಲ ಇವಾಗ. ನೀವು ಒಳ್ಳೆ ಒಳ್ಳೆ ಶರ್ಟ್ಗಳನ್ನ ಕೊಡ್ತಾ ಇದ್ದೀರಾ,
ಇದು ನೋಡಿ ಕ್ಯಾಪ್ ಶರ್ಟು, ಬರೀ five fifty rupees.
Five fifty rupees.
ಯಾರು ಕೊಡಲ್ಲ ಬ್ರೋ, ಸಾಧ್ಯನೇ ಆಗಲ್ಲ, ಕೊಡಕ್ಕೆ ಆಗಲ್ಲ.
ಏನು ಬ್ರೋ, ಒಂದು ಕಾಚ ಕೂಡ ಬರಲ್ವಲ್ಲ ಬ್ರೋ, ನೀವು ಪ್ಯಾಂಟು ಶರ್ಟ್ ಕೊಡ್ತಾ ಇದ್ದೀರಾ.
ಇದು ನೋಡಿ ಏಟ್ ಪಾಕೆಟ್ಸ್ ಬ್ಯಾಗಿ, ಬರೀ seven hundred rupees single piece.
Seven seven hundred rupees. Colouring ಎಲ್ಲ ಹೋಗಲ್ಲ ಬ್ರೋ ಇದು?
Colour shrinkage guarantee, ಎಲ್ಲ ಗ್ಯಾರಂಟಿ, ಏನೂ ಆಗಲ್ಲ, ಬರೀ ಪ್ರೀಮಿಯಂ ಐಟಮು.
ಅಬ್ಬಾ,
ಇದು ನೋಡಿ ಇನ್ನೂ ಒಂದು ಕಲರ್ ಅದ್ರದ್ದು, ಬರೀ ಸೆವೆನ್ ಹಂಡ್ರೆಡ್, ಏಳ್ನೂರು ರೂಪಾಯಿ, ಬರೀ ಏಳ್ನೂರು.
ಏನು ಬ್ರೋ ಇದು ಆಫರು?
ಬಂಪರ್ ಆಫರು, ಬಂದರೆ ಕಸ್ಟಮರ್ ತಗೊಂಡು ಹೋಗ್ತಾ ಇರಬೇಕು. ಇದು ನೋಡಿ ಟೋನ್ ಪ್ಯಾಂಟು, ಬರೀ ಸಾವಿರದ ನಾನ್ನೂರು ರೂಪಾಯಿಗೆ ಎರಡು.
Thousand two four hundred rupees two pants.
Two pants, ಒಳ್ಳೊಳ್ಳೆ colours.
ಬೊಬ್ಬ
One thousand four hundred two piece. Visit ಮಾಡಿ ನೀವು.
thousand four hundred rupees two piece.
ಮತ್ತೆ ನಮ್ಮ ಕಸ್ಟಮರ್ ಡಬಲ್ ಎಕ್ಸೆಲ್ ಅವರಿಗೆ
Double X L.
ಚಿಂದಿ ಶರ್ಟ್ ಇದು ಹಾಕ್ಕೊಂಡ್ರೆ ಫೀಲೇ ಆಗಬಾರ್ದು, ಐರನ್ ಲೆಸ್ ಬಟ್ಟೆ.
ಹಾಂ bro,
Only four ninety rupees, ಅದು double XL.
four ninety rupees double X L. ಓ,
ಇದು ಬಂದು ಕೊರಿಯನ್ ಔಟ್ಫಿಟ್ಟು, ತುಂಬ ಟ್ರೆಂಡಿಂಗ್ ಶರ್ಟು ಇದು. ಒಂದು ಶರ್ಟು, ಒಂದು ಬ್ಯಾಗಿ ಪ್ಯಾಂಟು. ಇದು ನೋಡಿ, ಬರೀ ಒನ್ ತೌಸಂಡ್ ಡಬಲ್ ನೈನ್, ಸಾವಿರದ ನೂರಿಗೆ ಕಾಂಬೋ.
ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ಕಾಂಬೋ.
ಕಾಂಬೋ ನೋಡಿ,
ಬಬ್ಬಾ.
ಕ್ರೇಜಿ ಆಗೈತೆ. ಈಗಿನ ಟ್ರೆಂಡಿಂಗ್ ಐಟಮು. ನಮ್ಮ ಹತ್ರ ಹಳೆ ಹಳೆ ಸ್ಟಾಕ್ ಅಲ್ಲ, ಹೊಸ ಸ್ಟಾಕು. ಇದು ಅಬ್ಸರ್ವ್ ಮಾಡಿ ನೀವು. ವರ್ಸಡಿ ಜಾಕೆಟು, ಅದು ಬ್ರ್ಯಾಂಡ್ ಐಟಮು. ಸ್ಕ್ಯಾನ್ ಮಾಡ್ಬೋದು ನೀವು, ಕಂಪ್ನಿ ಐಟಮ್ ಬರ್ತದೆ.
ಹಾಂ,
Only triple nine, triple nine.
only triple nine,
Six colour ಸಿಗುತ್ತೆ ಇದರಲ್ಲಿ, only triple nine.
six colour available.
ಇದು ಬಂದು ತುಂಬ almost trending item.
Okay,
Woollen sweats ಅಂತಾರೆ, ಕಾಲೇಜ್ ಆಫೀಸ್ ವೇರ್ಗೆಲ್ಲ ಮಸ್ತ್ ಐಟಮು. ಬರೀ ತೌಸಂಡ್ಗೆ ಎರಡು,
ಇವಾಗ ಚಳಿಗಾಲದಲ್ಲಂತೂ ಒಳ್ಳೆ ಯೂಸು.
ಒಳ್ಳೆ ಕ್ಲಾಸಿಯಾಗಿ ಕಾಣುತ್ತೆ. ಸಾವಿರಕ್ಕೆ ಎರಡು, ತೌಸಂಡ್ಗೆ ಟೂ ಪೀಸ್.
Thousand rupees two. ಓಹೋ,
ಇದು ಬಂದು ನೋಡಿ ಹೊಸ ಆರ್ಟಿಕಲ್ಲು ಈಗ ಲಾಂಚ್ ಆಗೈತೆ ನಮ್ಮ ಅಂಗಡಿಯಲ್ಲಿ. Premium T shirt, torn T shirt. ಪ್ಯಾಂಟಲ್ಲಿ ಹುಡುಕ್ತಿದ್ರೆ ಈಗ ಶರ್ಟ್ ಟೀ ಶರ್ಟಲ್ಲಿ ಕೊಡ್ತಿದ್ದೀನಿ ಟೋನ್ ಟೀ ಶರ್ಟ್. ಅಬ್ಸರ್ವ್ ಮಾಡಿ ನೀವು ಕ್ವಾಲಿಟಿ. ಬರೀ ಎಷ್ಟು? ನಾನ್ನೂರು ರೂಪಾಯಿ, ಬರೀ ಫೋರ್ ಹಂಡ್ರೆಡ್.
ಫೋರ್ ಹಂಡ್ರೆಡ್ ರುಪೀಸ್.
ಕಲರ್ ಸಿಗತ್ತೆ, four to six colour. Visit ಮಾಡಿ, ನ್ಯೂ ಕಲೆಕ್ಷನ್.
ಬ್ರೋ, ಏನಾರು ಇವಾಗ five thousand rupees six thousand rupees ಏನೋ ಪರ್ಚೇಸ್ ಮಾಡ್ರಿ, ಏನಾರು ಆಫರ್ ಏನೋ ಕೊಡ್ತೀರಾ ಅವ್ರಿಗೆ?
ಬೈ ನಮ್ಮ ಹತ್ರ ಆಫರು ಪ್ರೈಸು ರೀಸನಬಲ್ ಇರ್ತದೆ.
ಓಕೆ,
ಫೈವ್ ತೌಸಂಡ್ ಬಿಲ್ಲಿಂಗ್ ಮಾಡೋದು ನಮ್ಮ ಕಡೆಯಿಂದ ಒಂದು ಒಳ್ಳೆ ಗಿಫ್ಟ್ ಕೊಡ್ತೀವಿ. ಇದು ನೋಡಿ, ಬೇಜಾನ್ ಕಡೆ ನೀವು ಹುಡುಕಿದ್ರೂ ಸಿಗಲ್ಲ. ವೈಟ್ ಪ್ರೀಮಿಯಂ ಬ್ಯಾಗಿ ಇದು,
ಬ್ಯಾಗಿ.
ಏಯ್ಟ್ ಪಾಕೆಟ್ಸ್, ಕ್ಲಾಸ್ ಆಗೈತೆ.
ಓಹೋ,
ನೋಡಿದ ತಕ್ಷಣ ಕಸ್ಟಮರ್ ಖುಷಿ ಆಗಿಬಿಡ್ಬೇಕು ನಮ್ಮ ಅಂಗಡಿಗೆ ಬಂದರೆ.
ಏನು ಬ್ರೋ, ಅಲ್ಲ ನಿಮ್ಮ ಹತ್ರ ಏನಾದ್ರು ಶರ್ಟ್ ತೊಗೊಂಡ್ರೆ ಒಂದು ಮೋಹಿನೇ ಮಾಡ್ಬಿಡ್ಬೋದು.
ಬ್ರದರ್, ವಾಶ್ ಮಾಡಿದ್ರು ಏನೂ ಆಗಲ್ಲ, ಕ್ವಾಲಿಟಿ ಸೂಪರ್ ಆಗೈತೆ. ಇದು ನೋಡಿ, ಬರೀ ನಾನ್ನೂರು ರೂಪಾಯಿ ಶರ್ಟ್ ಇದು,
Four hundred rupees.
Only four hundred. ಇದರಲ್ಲಿ ಎರಡು ಕಲರ್ ಸಿಗುತ್ತೆ. ಇದೊಂದು only four hundred. Korean baggy ಅಂತಾರೆ ಇದನ್ನ. ಇದು ನೋಡಿ ಹೊಸ stock, checks, double pocket with back print, only five hundred.
ಬಬ್ಬಾ, Branded ಅಂದ್ರೆ ಬ್ರ್ಯಾಂಡೆಡ್ ಆಗಿದೆ ಅಲ್ಲ ಬ್ರೋ ಎಲ್ಲ ಬಟ್ಟೆ.
ಕ್ಲಾಸ್ ಆಗೈತೆ ನೋಡಿ, ನೀವು ಅಬ್ಸರ್ವ್ ಮಾಡಿ. ಕ್ವಾಲಿಟಿ ಮಾತ್ರ ಕಾಂಪ್ರಮೈಸೇ ಇಲ್ಲ ನಮ್ಮ ಹತ್ರ ಬಂದರೆ ಕಸ್ಟಮರ್ಸು. ನಿಮಗೆ ಇನ್ನೂ ಒಂದು ಇಂಪೋರ್ಟೆಡ್ ಐಟಮ್ ಕೊಡ್ತೀನಿ ನೋಡಿ. ಇದೆಲ್ಲೂ ಇಲ್ಲ, ಈಗ ಬಂದಿರೋ market bazaar trending item. Observe ಮಾಡಿ ನೀವು, ಝೂಮ್ ಮಾಡಿ ನೋಡಿ, ಕಸ್ಟಮರ್ ಕಾಣಬೇಕು.
ಇರಿ ಬ್ರೋ, ಅಷ್ಟೇ ಒಂದ್ಸಾರಿ ಜೂಮ್ ಹಾಕ್ಬಿಡ್ತೀನಿ.
ತ್ರೀ ಝೂಮ್ ಹಾಕಿ ಝೂಮ್ ಹಾಕಿ ನೀವು.
ಓ Crazy ಆಗಿದೆ bro.
ಕ್ರೇಜಿ ಆಗೈತಿ shirt. Only four ninety,
Only four ninety rupees.
only four ninety. ಏಳ್ನೂರು ರೂಪಾಯಿ ಶರ್ಟು ಬರೀ ನಾನ್ನೂರ ತೊಂಬತ್ತು ರೂಪಾಯಿ ಕೊಡ್ತಿದ್ದೀನಿ. ಗಣೇಶ ಬಂಪರ್ ಆಫರು. ಬಂದರೆ ಕಸ್ಟಮರ್ ಖಾಲಿನೇ ಹೋಗ್ಬಾರ್ದು, ಬಂದರೆ ಒಂದು ಚೀಲ ತುಂಬ್ಕೊಂಡು ಹೋಗ್ಬೇಕು.
ಹಾಂ ಬ್ರೋ,
ಒಳ್ಳೆ ಐಟಮ್ ಕೊಡ್ತೀನಿ. ಇದು ಬಂದು ನಮ್ಮ ಕಸ್ಟಮರ್ಸ್ಗೆ ಏನಂತಾರೆ ಪೋಲೋ ಟೀ ಶರ್ಟ್ಸು.
ಹಾಂ
ಇದು ಬರೀ eight hundred two piece,
eight hundred rupees two piece.
ಎಂಟುನೂರು ರೂಪಾಯಿಗೆ ಎರಡು piece. Six to seven colour ಸಿಗುತ್ತೆ ಇದರಲ್ಲೂ. ಮತ್ತು ನಮ್ಮ ಕಸ್ಟಮರ್ ಏನು ಕೇಳ್ತಾರೆ, ಸರ್ ಬ್ರೋ ನಮಗೆ ಟೋನ್ ಕೊಡಿ, tone available, only six hundred rupees, ಬರೀ ಆರುನೂರು ರೂಪಾಯಿ.
Tone. ಹಾಂ bro, six hundred rupees,
ಮತ್ತು ಇನ್ನೂ ಒಂದು ಟ್ರೆಂಡಿಂಗ್ ಐಟಮು ಸಾವಿರದ ಮುನ್ನೂರು ರೂಪಾಯಿಗೆ ಎರಡು
thousand three hundred rupees two pants.
Two pants, ಅದು denim cargo.
Denim cargo
ಇನ್ನು ಒಂದು ಬಂದು ಬೇಸಿಕ್ ಬ್ಯಾಗಿ ಅಂತಾರೆ ಇದನ್ನ, ಟ್ರೆಂಡಿಂಗ್ article.
baggy baggy ನೋಡಿ, ಎಲ್ಲ ಬ್ಯಾಗಿ ಬೇಕು.
ಸಾವಿರದ ಮುನ್ನೂರು ರೂಪಾಯಿಗೆ ಎರಡು, ಸಾವಿರದ ಮುನ್ನೂರಿಗೆ ಎರಡು.
ಸಾವಿರದ ಮುನ್ನೂರು ರೂಪಾಯಿಗೆ ಎರಡು ಪ್ಯಾಂಟು ಬ್ಯಾಗಿ.
ಹಾಂ,
ಎಷ್ಟು ಜನ ಬೇಕು, ಎಷ್ಟು ಪ್ಯಾಂಟ್ ಬೇಕು, ಬಂದು ಒಂದ್ಸಾರಿ ಫುಲ್ ಕಲೆಕ್ಟ್ ಮಾಡ್ಕೊಂಡು ಬ್ಯಾಗ್ ಎಲ್ಲ ತುಂಬ್ಕೊಂಡು ಹೋಗ್ತಾರೆ ರೀ ನಮ್ಮ ಕಸ್ಟಮರ್ಸ್ ಇವಾಗ.
ಇದು ನೋಡಿ, ಬೇರೆ ಕಡೆ ಸಾವಿರದ ನೂರು ಸಾವಿರದ ಇನ್ನೂರು ಅಂತಾರೆ, ನಮ್ಮ ಹತ್ರ ಬರೀ ಐನೂರ ಐವತ್ತು ರೂಪಾಯಿ.
ಬರೀ ಐನೂರ ಐವತ್ತು ರೂಪಾಯಿ.
ಒಳ್ಳೊಳ್ಳೆ ಶರ್ಟು, ಅದು ಎಂಬ್ರಾಯ್ಡಿಂಗು,
ಬಾ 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 ಬಾ, ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆಯಲ್ಲ ಬ್ರೋ.
ಸಾವಿರದ ನೂರಿಗೆ ಎರಡು, ಬರೀ ಐನೂರ ಐವತ್ತು ರೂಪಾಯಿ ಬಟ್ಟೆ ಇದು. ಬೇರೆ ಕಡೆ ಬಕ್ರಾ ಮಾಡ್ತಾರೆ, ಆಗಕ್ಕೆ ಹೋಗ್ಬೇಡಿ. ಒಳ್ಳೆ ಐಟಮ್ ಕೊಡ್ತೀನಿ, ಬನ್ನಿ ಕುರುಬಳ್ಳಿ ನ್ಯೂ ಕಲೆಕ್ಷನ್. ನಮ್ಮ ಪೇಜ್ ಐತೆ ಇನ್ಸ್ಟಾದಲ್ಲಿ, ನ್ಯೂ ಕಲೆಕ್ಷನ್ ಸೆವೆಂಟಿ ನೈನ್, ಫಾಲೋ ಮಾಡಿ, ಶೇರ್ ಮಾಡಿ.
ಹಾ ಬ್ರೋ.
ಆಫರ್ಸ್ಗೆಲ್ಲ ಕಸ್ಟಮರ್ಗೆ ಶೇರ್ ಮಾಡ್ತೀರಿ, ಒಳ್ಳೊಳ್ಳೆ ಆಫರ್ ಕೊಡ್ತೀನಿ
ಬ್ರೋ ಒಂದೇ ಒಂದು ನಿಮ್ಮ ಹತ್ರ ಕೇಳಬೇಕು, ಇವಾಗ ತೌಸಂಡ್ ರುಪೀಸ್ಗೆ five shirt five T shirt ಅಂತ ಎಲ್ಲ ಹೇಳ್ತಾರೆ, ಹೆಂಗ್ ಬಕ್ರ ಆಗ್ತಾ ಇದಾರೆ ನಮ್ಮ ಜನಗಳು ಅಂತ?
ಸರ್. ಬಕ್ರಾ ಆಗೋದು ಏನಂದರೆ, ಹಾಕ್ಬೇಕಂದ್ರೆ ಚೆನ್ನಾಗಿರೋ ಹಾಕ್ಬೇಕು, ಕಾಸು ಕೊಟ್ಟರೆ ಒಳ್ಳೇದು ಬಟ್ಟೆ ಹಾಕಬೇಕು, ಶೋಕಿ ಮಾಡಿದ್ರೆ ಚೆನ್ನಾಗಿರೋ ಶೋಕಿ ಮಾಡಬೇಕು.
ಹಾ
ಐದು ಸಾವಿರ ರೂಪಾಯಿಗೆ ಹತ್ತು ಐದು ಅದೆಲ್ಲ ನಮ್ಮ ಹತ್ರ ಇಲ್ಲ. ನಮ್ಮ ಹತ್ರ ಬರೀ ಒಳ್ಳೆ ಐಟಮ್ ಸಾವಿರ ರೂಪಾಯಿಗೆ ಎರಡು ಕೊಡ್ತೀವಿ, ಇಲ್ಲ ಅಂದ್ರೆ ಐನೂರು ರೂಪಾಯಿಗೆ ಒಂದು ಕೊಡ್ತೀವಿ.
ಹಾ
ಅಂದರೆ ಕೊಟ್ಟರೆ ಚೆನ್ನಾಗಿರೋದು ಕೊಡ್ತೀವಿ. ಏನಕ್ಕಂದರೆ ಕಸ್ಟಮರ್ ರಿಪೀಟೆಡ್ ಬರ್ಬೇಕು ನಮ್ಮ ಅಂಗಡಿಗೆ.
ಹೌದು,
ಇದು ನೋಡಿ, ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ, ಸ್ಟ್ರೆಚಬಲು, ನೊಕ್ಕಲ್ ಬಟ್ಟೆ ಅಲ್ಲ, with formal combo, only triple nine combo ಇದು.
ಓನ್ಲಿ ತ್ರಿಬಲ್ ನೈನ್ಗೆ ಪ್ಯಾಂಟು ಶರ್ಟು. ಬಾ
ಅದು ಆಫರ್ ಅಂತೀವಿ, ಅಂದರೆ ಪ್ರೀಮಿಯಂ ಬಟ್ಟೆ ಕೊಡ್ತೀವಿ.
ಹ್ಮ್
ನೋಡಿ, ಫಾರ್ಮಲ್ ಪ್ಯಾಂಟು, ಒಂದು premium shirt, only triple nine. Observe ಮಾಡಿ ನೀವು, ಒಳ್ಳೊಳ್ಳೆ ಬಟ್ಟೆ.
ಒಂದೇನಾದರೂ ಆಫರ್ ಕೊಡಿಯಲ್ಲ ನಮ್ಮ ಕ ಇವ್ರಿಗೆ ವ್ಯೂವರ್ಸ್ಗೆ.
ನಿಮ್ಮ ವ್ಯೂವರ್ಸ್ ಕೊಡೋಣ ಸರ್, ನಿಮ್ಮ ಪೇಜಿಂದ ಫಾಲೋ ಮಾಡ್ಕೊಂಬಂದರೆ, ನಮ್ಮ ಚಾನೆಲ್ ಫಾಲೋ ಮಾಡಿದರೆ ಒಳ್ಳೆ ಬೆಸ್ಟ್ ಪ್ರೈಸ್ ಆಫರ್ ಕೊಡ್ತೀನಿ.
ಹಾಂ,
ನಮ್ಮ ಹತ್ರ ಡಿಸ್ಕೌಂಟ್ ಎಲ್ಲ ಫಿಕ್ಸ್ ಪ್ರೈಸ್ ಇರ್ತದೆ, ಆದರೂ ನಿಮ್ಮ ಪೇಜ್ ಕಡೆಯಿಂದ ಬಂದರೆ ಹದಿನೈದು ಪರ್ಸೆಂಟ್ ಆಫ್ ಮಾಡಿಕೊಡ್ತೀನಿ.
ನಮ್ಮ ಚ ನಮ್ಮ ಚಾನಲ್ ಕಡೆಯಿಂದ ಬಂದರೆ fifteen percent Offer ಸಿಗುತ್ತೆ ನೋಡಿ.
ಚಾಲೆಂಜ್, fifteen percent off.
ಯಾರೆಲ್ಲ ಗಣೇಶನ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಬಟ್ಟೆ ತಗೋಬೇಕಂತ ಕಾಯ್ತಾ ಇರ್ತೀರ, ಒಂದ್ಸರಿ ಬಂದು ಇಲ್ಲಿ ವಿಸಿಟ್ ಮಾಡಿ, ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ, ನಿಮ್ಗೆ ಕಡಿಮೆಗೂ ಮಾಡಿಕೊಡ್ತಾರೆ.
ಐಟಮ್ ನೋಡಿ ಸರ್, ಜೂಡಿಯೋದಲ್ಲೇ ಏಳ್ನೂರು ರೂಪಾಯಿ ಶರ್ಟು, ಬರೀ ನಾನ್ನೂರೈವತ್ತು ನಮ್ಮ ಹತ್ರ,
ಬರೇ four hundred four fifty rupees.
only four fifty.
ಇದು ನೋಡಿ, ಕೊರಿಯನ್ ಸ್ವೆಟ್ಸು ಡಿಫ್ರೆಂಟ್ ಆಗೈತೆ. ಬರೀ ನಾನ್ನೂರೈವತ್ತು, ಬರೀ ನಾನ್ನೂರೈವತ್ತು.
ಫೋರ್ ಬರೀ ನಾನ್ನೂರೈವತ್ತು, ಒಳ್ಳೆ ಒಳ್ಳೆ ಸೆಲ್ಟು.
ಪೇಜ್ನ ಫಾಲೋ ಮಾಡಬೇಕು, ಒಳ್ಳೊಳ್ಳೆ ಕ್ವಾಲಿಟಿ ಸಿಗುತ್ತೆ. ಅಣ್ಣನ ಪೇಜು ಫಾಲೋ ಮಾಡ್ಕೊಂಬಂದರೆ ನಮ್ಮ ಅಂಗಡಿಯಲ್ಲಿ ಹದಿನೈದು ಪರ್ಸೆಂಟ್ ಆಫ್ ಮಾಡಿಕೊಡ್ತೀವಿ ನಾವು. ಮತ್ತು ರೇಟ್ ಫಿಕ್ಸ್ ಇರ್ತದೆ. ಅಣ್ಣನ ಕಡೆಯಿಂದ ಬಂದರೆ ಪಕ್ಕಾ ಡಿಸ್ಕೌಂಟ್ ಕೊಡ್ತೀವಿ ನಾವು.
ಓಕೆ ಸರ್. ಸರ್ ಹಂಗೆ ಅಡ್ರೆಸ್ ಒಂದು ಹೇಳ್ಬಿಡಿ
ನಮ್ಮ ಅಂಗಡಿ ಬಂದು ಕುರುಬಳ್ಳಿ ಮೇಯ್ನ್ ರೋಡು, ರಾಮ್ ಭವನ್ ಸ್ವೀಟ್ಸು ಚೂರು ಮುಂದೆ ಬಂದರೆ ಆನಂದ್ ಜ್ಯುವೆಲರ್ಸ್ ಆಪೋಸಿಟೇ ನ್ಯೂ ಕಲೆಕ್ಷನ್ ಅಂತ ದೊಡ್ಡ ಬೋರ್ಡ್ ಐತೆ. ಡಬಲ್ ಡಬಲ್ ಡೋರ್ ಶಾಪು. ಈ ರೋಡ್ ಶಂಕರ ಮಠ ಹೋಗೋ ರೋಡು, ರಾಜ್ಕುಮಾರ್ ಸ್ಟ್ಯಾಚು ಇಂದ ಚೂರು ಮುಂದೆ ಬಂದರೆ ರಾಮ್ ಭವನ್ ಸ್ವೀಟು, ಸ್ವೀಟ್ ಮುಂಚೆ ಆನಂದ್ ಜ್ಯುವೆಲರ್ಸ್ ಆಪೋಸಿಟೇ ನಮ್ಮ ಅಂಗಡಿ ಲೊಕೇಶನ್.
ಸರಿ. ಇವಾಗ ಈ ವಿಡಿಯೋ ನೋಡ್ಬಿಟ್ಟು ಏನಾದರೂ ಆನ್ಲೈನ್ ಬುಕ್ಕಿಂಗ್ ಬೇಕಂತ ವಾಟ್ಸಪ್ಪಲ್ಲಿ ಕಲೆಕ್ಷನ್ ಕೇಳಿದ್ರೆ ನೀವು ಕಳಿಸ್ಬಿಟ್ಟು.
ಸರ್ ಪಕ್ಕಾ ಕೊಡ್ತೀವಿ, ಏನು ಫ್ರಾಡ್ ಇರಲ್ಲ. ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇಲ್ಲ. ಏನೈತೆ ಓಪನ್ ಆಗಿ ಹೇಳ್ತೀವಿ.
ಓಕೆ
ಮಾಡಿ ಆರ್ಡ್ರು ಮಾಡಿಸ್ಕೊಡೋಣ. ಡೆಲಿವರಿ ಎಲ್ಲಾದರೂ ಇರಲಿ, ಬೆಂಗಳೂರಲ್ಲಿ ಮಾಡಿಸ್ಕೊಡ್ತೀನಿ. ಓಕೆ,
ಓಕೆ ಇವಾಗೇನು ರ್ಯಾಪಿಡೋ ಪೋರ್ಟರ್ ಬೇಜಾನ್ ಇದೆ, ಇಲ್ಲಿಂದ ಆರ್ಡರ್ ಮಾಡ್ಬೋದು, ಪಿಕಪ್ ಮಾಡ್ಬೋದು.
ಪ್ರತಿಯೊಂದು ಏನಿದ್ರು ಮಾಡಿಸ್ಕೊಡೋಣ, ಅದರಲ್ಲಿ ಏನೂ ಇಲ್ಲ.
ಮಿನಿಮಮ್ ಒಂದು five thousand four thousand rupees.
ಬೇಡ, ಫೈವ್ ತೌಸಂಡ್ ಬೇಡ, ಮಿನಿಮಮ್ ತ್ರೀ ತೌಸಂಡ್ ಆದರೂ ಆನ್ಲೈನ್ ನೀವು ಆರ್ಡ್ರ್ ಕೊಟ್ರಿ ನಾನು ಮಾಡಿಸ್ಕೊಡ್ತೀನಿ ನಿಮಗೆ.
Okay bro, thank you.
Okay, ಬನ್ನಿ ವಿಸಿಟ್ ಮಾಡಿ. ನ್ಯೂ ಕಲೆಕ್ಷನ್ ಸೆವೆಂಟಿ ನೈನ್ ಅಣ್ಣನ ಪೇಜು ಫಾಲೋ ಮಾಡಿ. ನನ್ನ ಇನ್ಸ್ಟಾ I D ಬಂದು ನ್ಯೂ ಕಲೆಕ್ಷನ್ ಸೆವೆಂಟಿ ನೈನ್.